ಭೂಮಿಯ ಫಲವತ್ತತೆ ಕಾಪಾಡಿದರೆ ಉತ್ತಮ ಬೆಳೆ ಬೆಳೆಯಲು ಸಾಧ್ಯ ಎಂದು ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶ ಯೋಗೇಶ್ ಹೇಳಿದ್ದಾರೆ. ಪಟ್ಟಣದ ತೋಟಗಾರಿಕೆ ಇಲಾಖೆಯ ಆವರಣದಲ್ಲಿ ನಡೆದ ವಿಶ್ವ ಭೂದಿನ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಭೂಮಿ ಜೀವಿಸುವ ಆಹಾರ ಹಾಗೂ ನೆಲೆಗಾಗಿ ಅತ್ಯವಶ್ಯಕ. ಆದರೆ ಇಂದು ಅದು ಕಲುಷಿತವಾಗುತ್ತಿದೆ. ಕ್ರಿಮಿನಾಶಕಗಳ ಅತಿಯಾಗಿ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಹಾಳಾಗಿದ್ದು ಮಾನವನ ಆರೋಗ್ಯಕ್ಕೂ ಹೊರೆ ತಂದಿದೆ. ಸಾವಯವ ಕೃಷಿಯ ಮೂಲಕ ಈ ಸಮಸ್ಯೆ ನಿವಾರಣೆಯಾಗಿದೆ ಎಂದು ಅವರು ಹೇಳಿದರು.
ಆದರೆ ಇಲ್ಲಿ ನಮ್ಮ ಕಡೆನೂ ಅಷ್ಟೇ, ಇಲ್ಲೂ ಬೆಳೆಯೋದೆಲ್ಲ ಬೆಳಿತಿದ್ದೀವಲ್ಲ, ನಮ್ದು ಬೇಗ ಬಾಡೋಗುತ್ತೆ. ಯಾಕೆ ಅಂದರೆ ಅದು ಸಾಯಿಲೆಲ್ಲ ಆಗ ಇದಿಲ್ಲ, ಕಂಟೆಂಟು ಕೆಮಿಕಲ್ ಎಲ್ಲ ಹಾಕಿ ಹಾಕಿ ನೀವು ಜಾಸ್ತಿ ಇದಾಗ್ಬಿಟ್ಟಿದ್ದಾವೆ. ಅದ್ರ ಜೊತೆಗೆ ನಾನು ಬಾಗಲಕೋಟೆಯಲ್ಲಿ ಒಂದು 6 ತಿಂಗಳು ನಮಗೆ ಟ್ರೈನಿಂಗಲ್ಲಿ ಇದ್ದು ನಾವು ಅಲ್ಲಿದು ತರಕಾರಿ ಯಾವುದು ಬೇಗ ಬಾಡೋದಿಲ್ಲ. ಅಷ್ಟೊಂದು ಬಿಸಿಲಿದ್ರೂ ಸಹ ಅವ್ರು ಬೆಳೆ ಈರುಳ್ಳಿದು ಮತ್ತು ಅದೆಂಥದ್ದು ಕಾಯಿಪಲ್ಯ ಅಂತಾರೆ ಅವರು, ಅಲ್ಲಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಆ ಥರದ್ದೇನು ಹಸಿರು ಇದಿದೆ ಅದು ಅಲ್ಲಿ ಬೇಗ ಬಾಡ್ತಿರ್ಲಿಲ್ಲ. ಯಾಕೆಂದರೆ ಇಲ್ಲಿ ಅಷ್ಟು ನಮ್ಮಷ್ಟಲ್ಲಿ ಅವರು ಕೆಮಿಕಲ್ ಯೂಸ್ ಮಾಡೋದಿಲ್ಲ ಅನಿಸುತ್ತೆ. ಅಷ್ಟೊಂದು ಬಿಸಿಲಿದ್ರೂ ಸಹ ಬಾಡ್ತಿರ್ಲಿಲ್ಲ, ಕೆಡ್ತಿರ್ಲಿಲ್ಲ. ಅದು ಟೊಮೊಟೊ ಎಲ್ಲ ಇಡೋದು ಎಲ್ಲ ಇರ್ತಿದ್ದಲ್ಲ, ಅದು ಕೆಟ್ಟೋಗುತ್ತಲ್ಲ, ಕೊಳ್ತೋಗುತ್ತಲ್ಲ, ಅಲ್ಲಿ ಕೆಡ್ತಿರ್ಲಿಲ್ಲ ಹಾಗೆ. ಅದೆಲ್ಲ ಯಾಕೆ ಅಂದರೆ ಇಂಡೈರೆಕ್ಟಾಗಿ ನಾವು ಬಳಸ್ತಿರೋಂಥ ಕೆಮಿಕಲ್. ಹಂಗಾಗಿ ದಯವಿಟ್ಟು ಈಗ ಯಾಕೆಂದರೆ ಈಗ ನಮ್ಮ ಮನೆಗಳಲ್ಲೆಲ್ಲ ಉಪಯೋಗಿಸ್ತೀವಲ್ಲ, ಎಲ್ಲ ಸೀಪೇಜ್ ಎಲ್ಲ ಕೆರೆ ನೀರಿಗೆ ಹೋಗುತ್ತೆ. ಕೆರೆ ನೀರು ಏನಾರು ಒಳಗೆ ಆ ಕಡೆಗೆ ನಿಮ್ಮ ಹೊಲಗಿಲ್ ಕಡೆಗೆ ಉಪಯೋಗಿಸಿದ್ರೆ ಮನೇಲೆಲ್ಲ ಇಲ್ಲಿ ನೀವು ಇದು ಎಂಥದ್ದು ಇದು ತಂಬಾಕು ಜಾಸ್ತಿ, ತಂಬಾಕು ಬೆಳಿತೀರಾ, ಅದಕ್ಕೂ ಸಹ ಅದೇನು ಮತ್ತೇನು ಅದರಲ್ಲಿ ಏನು ಬೀಜದ ಮಾಡಿ ಮತ್ತೇನು ಮಾಡ್ತದಿಲ್ಲ, ಎಲ್ಲ ಸಸಿನೇ ಪರ್ಚೇಸ್ ಮಾಡೋದಲ್ವ. ಹಂಗಾಗಿ ನಿಮ್ಗೆ ಆ ಸಮಸ್ಯೆ ಬರೋದಿಲ್ಲ. ಯಾವ್ದು ಈಗ ನಮ್ಮ ಕಡೆ ಎಲ್ಲ ಆಲೂಗೆಡ್ಡೆ ಪರ್ಚೇಸ್ ಮಾಡ್ತೀವಿ ಹಾಸನ ಡಿಸ್ಟಿಕಲ್ಲೆಲ್ಲ, ಅಲ್ಲೇನು ಅಂತ ಅಂದರೆ ಆ 3 ಜನ್ರೇಷನ್ ಇರೋದು ಮಾತ್ರ ಸೀಡಾಗಿರ್ತೈತೆ. ಅಂದರೆ ಒಬ್ಬರು ಸೈಂಟಿಸ್ಟು ಇದು ಮಾಡಿ ಕಂಡಿಡಿದು ಒಂದು ತಳಿನ, ಅದು ನೆಕ್ಸ್ಟ್ ಒಂದು ಸ್ವಲ್ಪ ಪ್ರಮಾಣದಲ್ಲಿ, ಅದು ಪೂರ್ಣ ಪ್ರಮಾಣದಲ್ಲಿ ಒಂದು ಸ್ವಲ್ಪ ಬೀಜದ ಲೆವೆಲಿಗೆ ಬೆಳೆಯೋದಾದ್ರೆ ಮೂರನೇ ಜನ್ರೇಷನ್ದು ಸೀಡಾಗಿ ಉಪಯೋಗಿಸೋಂಥದ್ದು. ಆದರೆ ಇಲ್ಲಿ ಕೊಡೋ ಅಂಥದ್ದು ರೈತರುಗಳಿಗೆ ಗೊತ್ತಿರೋದಿಲ್ಲ, ಅದು ಯಾವುದು ಮೂರನೇ ಜನ್ರೇಷನ್ದು, ಮೂರನೇ ತಲೆಮಾರಿಂದು, ಏಳನೇ ತಲೆಮಾರಿಂದು ಅಂತ. ಮೂರನೇ ತಲೆಮಾರಿಂದ ಅಲ್ಲದೆ ಇರೋದು ಕೊಟ್ಟರೆ ನೀವು ಅದು ತಿನ್ನೋಕೆ ಉಪಯೋಗಿಸ್ತೀವಲ್ಲ ಟೇಬಲ್ ಪರ್ಪಸ್ಗೆ ಅಂತ, ಅದಕ್ಕೆ ಯೂಸ್ ಮಾಡೋದು ಮಾತ್ರ, ಅದು ಸೀಡಾಗಿ ಉಪಯೋಗಿಸೋಕ್ಕಾಗೋದಿಲ್ಲ. ಆ ಥರದ್ದು ಇರುತ್ತೆ. ನನ್ನ ನಾಲೆಡ್ಜ್ ಅದರಲ್ಲಿತ್ತು, ಹಂಗಾಗಿ ಹೇಳಿದ್ದೀನಿ. ಆ ಥರದ್ದು ಬೇರೆ ಬೇರೆ ಇದರಲ್ಲೂ ಸಹ ಹಂಗಿರ್ಬೋದು ಹಂಗೆ. ಹಂಗಾಗಿ ದಯವಿಟ್ಟು ಏನಾದ್ರು ಪರ್ಚೇಸ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಗಮನ ಇರಲಿ. ಆದಷ್ಟು ಏನು ಸಂಪ್ರದಾಯ ಹಳೇದು ಇದಿತ್ತಲ್ಲ, ಬೆಳೆಯೋ ಕಲ್ಚರ್ ಇತ್ತಲ್ಲ, ಮಿಶ್ರ ಬೇಸಾಯ ಅಂತ ಈಗೇನು ಹೇಳ್ತಾರೆ, ಆ ಥರದ ಕಲ್ಚರ್ ಇತ್ತಾಗ ಎಲ್ಲ ಅದನ್ನೇ ಬೆಳೆಯೋದು. ಮತ್ತು ಅದ್ರ ಜೊತೆ ಇನ್ನೊಂದು ಬೆನಿಫಿಟ್ ಏನು ಅಂತ ಅಂದರೆ, ನಿಮ್ಮ ಇರೋ ಕಮ್ಮಿ ಜಾಗದಲ್ಲಿ ಏನು ಒಂದು ಈರುಳ್ಳಿ ಬೆಳ್ಕೊಳ್ಳೋದು, ಬೆಳ್ಳುಳ್ಳಿನೋ ಮೆಣಸಿನ್ಕಾಯಿನೋ ಇದೆಲ್ಲ ಬೆಳ್ಕೊಂಡ್ರೆ ಮಾರ್ಕೆಟಿಗೆ ಹೋಗೋದು ತಪ್ಪುತ್ತೆ ರೈತರುಗಳಿಗೆ. ಮೊದಲೆಲ್ಲ ಅದು ಮಾಡ್ತಿದ್ರು, ಈಗೆಲ್ಲ ಏನಾಗಿದೆ ಅಂದರೆ ಶುಂಠಿ ಜೋಳ ಹಾಕಿಬಿಟ್ಟು ಮಾರ್ಬಿಟ್ಟು ಅದಕ್ಕೂ ಸಹ ವಾರಕ್ಕೆ.
ಕಾರ್ಯಕ್ರಮದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ನಡೆಯಿತು ಹಾಗೂ ರೈತರಿಗೆ ತರಕಾರಿ ಬೆಳೆಯ ಬಿತ್ತನೆ ಬೀಜಗಳನ್ನು ವಿತರಿಸಲಾಯಿತು.
ಈ ಕಡೆ ನೋಡಿ, ಹಿಂಗೆಲ್ಲ ನ್ಯಾಚುರಲ್.
ಸ್ಕೂಲಲ್ಲಿ ಮುಟ್ಟೋದೆಲ್ಲ ಈಗ ಇದಾಯ್ತು.
ಕಾಯ್ಬಿಡ್ತಾರೆ.
ಸರ್, ಈ ಕಡೆ
ಕೈ ಇಳಿಸ್ಕೊಳ್ಳಿ.
ಇದೆಲ್ಲ ಮತ್ತೆ ಬೀಜ ಮಾಡ್ಬೋದು.
ಅಜ್ಜಿ, ಕೈ ಇಳಿಸ್ಕೊಳ್ಳಿ ತಗೊಂತೀನಿ.
8 8 8.
ಕೊಡಿ ಸರ್. ಸರ್. ಗುರು, ಅಜ್ಜಿ, ಪ್ಯಾಕೆಟ್ ಇಟ್ಕೊಳ್ಳಿ ಹಿಂಗೆ.
ಇಲ್ಲಿ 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 ಇಲ್ಲಿ.
ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಇನ್ನೊಬ್ರು ಕೊಟ್ಬಿಡಿ.